ಕನ್ನಡದ ಈಗಿನ ಪರಿಸ್ಥಿತಿಯ ಬಗ್ಗೆ ಒಂದು ಸಣ್ಣ ಕವನವನ್ನು ಬರೆದಿದ್ದೀನಿ. ಹೌದು, ಕನ್ನಡದ ಈಗಿನ ಪರಿಸ್ಥಿತಿಯನ್ನು ನೆನೆಸ್ಕೊಂಡ್ರೆ ಎಲ್ಲೋ ಒಂದು ಕಡೆ ಬೇಸರ ಉಂಟಾಗುತ್ತೆ. ನಾವೇ ನಮ್ಮ ಕನ್ನಡವನ್ನು ದೂರ ತಳ್ತಿದ್ದೀವೇನೋ ಅನ್ನೋ ಮನೋಭಾವನೆ ಉಂಟಾಗುತ್ತೆ. ಯಾಕೆಂದರೆ ಪರಿಸ್ಥಿತಿಗಳು ಹಾಗೇ ಇದ್ದಾವೆ. ಸರ್ಕಾರ ಅದಕ್ಕೆ ಯಾವ ಕ್ರಮಗಳು ಕೈಗೊಳ್ತಾ ಇಲ್ಲ. ಒಮ್ಮೆ ಒಮ್ಮೆ ಅದ್ರ ಕಡೆ ಸರ್ಕಾರ ಗಮನ ಹರಿಸಿದ್ರೆ ಸಾಕು. ನೀವೇನು ಕನ್ನಡ ಬೆಳೆಸೋ ಅವಶ್ಯಕತೆ ಇಲ್ಲ ಕಣ್ರಿ, ಬಳಸಿದ್ರೆ ಸಾಕು. ನಮ್ಮ ಕವಿಗಳ ಸಾಹಿತ್ಯವನ್ನು ಮಕ್ಕಳಿಗೆ ಹೇಳ್ಕೊಡಿ, ಕನ್ನಡ ಭಾಷೆಯಲ್ಲಿ ಮಾತಾಡೋದನ್ನು ಹೇಳ್ಕೊಡಿ, ಸ್ಪಷ್ಟವಾಗಿ ಮಾತಾಡೋದನ್ನು ಹೇಳ್ಕೊಡಿ. ನಾನೊಬ್ಬ ಕನ್ನಡ ಶಿಕ್ಷಕಿಯಾಗಿ ನನ್ನ ಮಕ್ಕಳಿಗೆ ಕನ್ನಡವನ್ನು ಓದಿಸ್ಬೇಕಾದ್ರೆ ಅಯ್ಯೋ ಕನ್ನಡಕ್ಕೆ ಇಂಥ ಅಧೋಗತಿ ಬಂತಾ ಅನ್ನೋ ಪರಿಸ್ಥಿತಿ ಬಂತಾ ಅನ್ನೋ ಅಷ್ಟು ಮಟ್ಟಿಗೆ ಕನ್ನಡವನ್ನು ಇಳಿಸ್ಬಿಟ್ಟಿದ್ದಾರೆ. ಯಾಕೆಂದರೆ ಎಲ್ಲಿಂದನೋ ಬಂದಿರೋಂಥ ಆಂಗ್ಲ ಭಾಷೆ ಮಕ್ಕಳಿಗೆ ಕಷ್ಟ ಆಗ್ತಾ ಇಲ್ಲ. ನಮ್ಮಲ್ಲೇ ಇರುವಂತಹ ಆಂಗ್ಲ ಭಾಷೆ ನಮ್ಮ ಮಾತೃಭಾಷೆ ನಮ್ಮ ಮಕ್ಕಳಿಗೆ ಕಷ್ಟ ಆಗ್ತಾ ಇದೆ ಅಂದರೆ ಕನ್ನಡ ಎಲ್ಲಿಗೆ ಹೋಗಿ ಮುಟ್ತಾ ಇದೆ? ಇದಕ್ಕೆ ಕಾರಣ ಪೋಷಕರು ಕೂಡ. ಇಂಗ್ಲೀಷ್ ಬೇಕು ಕಣ್ರಿ, ವ್ಯವಹಾರಕ್ಕೆ ಮಾತ್ರ ಬೇಕು. ಎಲ್ಲೂ ಹೋಗ್ಬಿಟ್ಟು ಆ ಇಂಗ್ಲೀಷಲ್ಲಿ ಆ ಕಾಸೆ ಏನೋ ಹೇಳ್ಕೊಡ್ತಾರಪ್ಪ ಅವರು, ASS ಆ CSS ಕ ಅಂತೇಳಿ. ಇದನ್ನು ಯಾವ ಇಂಟರ್ನಲ್ಲೂ ಕೇಳಲ್ಲ. ನಿನಗೆ CSS ಏನಾಗುತ್ತೆ, ASS ಏನಾಗುತ್ತೆ ಅಂತ. ನಿನಗೆ ಇಂಗ್ಲೀಷ್ ಬರುತ್ತಾ ಮಾತಾಡೋಕ್ಕೆ ಅಷ್ಟು ಸಾಕು ಕಣ್ರಿ. ಮಾತಾಡ್ರಿ, ಇಂಗ್ಲೀಷ್ ಮಾತಾಡಬೇಕು ಹಾಗಂತೇಳ್ಬಿಟ್ಟು ನಮ್ಮ ಭಾಷೆಯನ್ನು ಮರೆಯುವಷ್ಟು ಮಾತಿನ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಖಾಸಗಿ ಶಾಲೆಗಳದ್ದಾಗಿರ್ಬೋದು, ನಾನು ಆ ಶಾಲೆಗಳನ್ನು ದೂರ್ತಾ ಇಲ್ಲ, ಆದರೆ ಆ ಭಾಷೆಗಳ ಕಲಿಯೋದ್ರ ಜೊತೆಗೆ ಪೋಷಕರು ಕನ್ನಡವನ್ನು ಕೂಡ ಕಲಿಸ್ಬೇಕು. ಎಷ್ಟು ನೆಗ್ಲೆಕ್ಟ್ ಆ ಕನ್ನಡನ ಇದು ಬರಬಾರ್ದು, ನಮ್ಮ ಭಾಷೆ ಕಣ್ರಿ ಇದು. ಇದಕ್ಕಿರುವಂತಹ ಅದು ಕನ್ನಡ ಅಂದ್ರೇ ಸಾಕು, ಮೈ ರೋಮಾಂಚನ ಆಗುತ್ತೆ. ನಮ್ಮ ಭಾಷೆಯಲ್ಲಿ ಇರ್ತಕ್ಕಂತಹ ಸಾಹಿತ್ಯ, ನಮ್ಮ ಭಾಷೆಯಲ್ಲಿ ಇರ್ತಕ್ಕಂಥ ಸೊಗಡು, ನಮ್ಮ ಭಾಷೆಯಲ್ಲಿ ಇರ್ತಕ್ಕಂತಹ ವೈಭವ ಇನ್ನು ಯಾವುದ್ರಲ್ಲೂ ಇಲ್ಲ ಕಣ್ರಿ. ಇನ್ಯಾವುದ್ರಲ್ಲೂ ನಾವು ಕಾಣೋಕ್ಕೂ ಸಾಧ್ಯ ಇಲ್ಲ. ನೀವು ದ ರಾ ಬೇಂದ್ರೆ ಅವರು ಒಂದು ಮಾತು ಹೇಳಿದ್ದಾರೆ, ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಅವ್ರ ಮಡದಿ ಕೇಳ್ತಾರಂತೆ, ನೀವು ಕನ್ನಡದಲ್ಲಿ ಎಷ್ಟೊಂದು ಚಂದವಾಗಿರೋ ಪದ್ಯಗಳನ್ನ ಬರೆದಿದ್ದೀರಾ ಅಲ್ವಾ ಅಂತೇಳಿ. ಅದಕ್ಕೆ ದ ರಾ ಬೇಂದ್ರೆಯವರು ಒಂದು ಮಾತು ಹೇಳ್ತಾರಂತೆ, ಅಯ್ಯೋ ಮಂಕದಿಣ್ಣೆ, ನಾನು ಕನ್ನಡದಲ್ಲಿ ಚಲೋ ಪದ್ಯಗಳನ್ನು ಬರೆದಿಲ್ಲ, ಕನ್ನಡ ಪದ್ಯಗಳನ್ನು ಬರೆಯೋಕೆ, ಕವನವನ್ನು ರಚಿಸೋದಕ್ಕೆ, ಕಾದಂಬರಿಗಳನ್ನು ಬರೆಯೋಕೆ ಕನ್ನಡ ಭಾಷೆನೇ ಚೆನ್ನಾಗಿದೆ ಅಂತ. ಅಂದರೆ ಈ ಭಾಷೆಯಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸ್ದೋ ಹಾಗೆ ಇನ್ನು ಯಾವ ಭಾಷೆಯಲ್ಲೂ ಕೂಡ ವ್ಯಕ್ತಪಡಿಸೋದಕ್ಕೆ ಸಾಧ್ಯನೇ ಇಲ್ಲ.
ನಮ್ಮ ಭಾಷೆನೇ ನಮಗೆ ಚಂದ ಕಣ್ರಿ. ನಮ್ಮ ಭಾಷೆನ ನಾವು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಆಗ ಮಾತ್ರ ಅದಕ್ಕೊಂದು ಬೆಲೆ ಇರುತ್ತೆ. ಎಂಥ ಪರಿಸ್ಥಿತಿಗೆ ಬಂದಿದ್ದೀವಿ ಅಂದರೆ, ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇರ್ತೀವಿ, ಇಂಗ್ಲೀಷ್ನಲ್ಲಿ ಭಾಷಣ ಮಾಡ್ತೀವಿ. ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಿರ್ತೀವಿ, ಇಂಗ್ಲೀಷಲ್ಲಿ ಭಾಷಣ ಮಾಡ್ತೀವಿ. ಗಾಂಧೀಜಿಗೆ, ನೆಹರುಗೆ, ಕಿತ್ತೂರು ರಾಣಿ ಚೆನ್ನಮ್ಮಂಗೆ ಒನಕೆ ಓಬವ್ವನ ವೇಷವನ್ನು ಹಾಕ್ಸಿರ್ತೀವಿ, ಅವರಲ್ಲೂ ಕೂಡ ಇಂಗ್ಲೀಷ್ನಲ್ಲಿ ಮಾತುಗಳನ್ನು ಆಡಿಸ್ತೀವಿ. ಇನ್ನೆಲ್ಲಿದೆ ನಮ್ಮ ಭಾಷೆಗೆ ಬೆಲೆ? ಕಲಿಯೋಣ ಕಣ್ರಿ, ಕಲಿಯೋಣ, ಬೇರೆ ಭಾಷೆಯನ್ನು ಕಲಿಯೋಣ, ಕಲಿಯೋದು ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಎಂತಹ ಸಂದರ್ಭದಲ್ಲಿ ಆ ಭಾಷೆಗಳನ್ನು ಉಪಯೋಗಿಸ್ಬೇಕು ಅದು ನಮಗೆ ಗೊತ್ತಿರಬೇಕು. ಎಲ್ಲ ಸಂದರ್ಭಗಳಲ್ಲೂ ಆ ಭಾಷೆಯ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದನ್ನು ಯಾರು ಅನ್ಯಥಾ ಅಥವಾ ಭಾವಿಸ್ಬೇಡಿ, ನನ್ನ ಅನಿಸಿಕೆ ಇದು. ಯಾಕೆಂದರೆ ಕನ್ನಡ ನಾನು ಓದಿಸೋದಕ್ಕೆ ಮಕ್ಕಳಿಗೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ನನಗೆ ಒಂದೊಂದು ಸತಿ ದುಃಖ ಆಗುತ್ತೆ, ಯಾಕಂದರೆ ನಮ್ಮ ಭಾಷೆಯನ್ನು ಇಷ್ಟು ಅಧೋಗತಿಗೆ ಇಳಿಸ್ಬಿಟ್ರ ಇವರೆಲ್ಲ ಸೇರಿಕೊಂಡು ಅಂತೇಳಿ. ಅದು ಅವಾಗ ಒಂದು ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಒಂದು ನೋಡಿದ್ದೆ, ಒಬ್ಬ ಯಾರು ಒಂದು ಲಿಂಕ್ ಬಂದಿತ್ತು ನನಗೆ, ನನ್ನ ಫ್ರೆಂಡ್ ಕಳಿಸಿದ್ದು. ಅದರೊಳಗೊಂದಿತ್ತು, ನೈಫನ್ನು ಚಾಕುವನ್ನು ನೈಫ್ ಆಗಿಸಿದ್ದೇವೆ ಅಂತೇಳಿ. ಆವಾಗ ಒಂದು ಕವನವನ್ನು ಬರಿಬೇಕು ಅನ್ನಿಸ್ತು ನನಗೆ. ಇದಕ್ಕೆ ಆ ಕವನನೇ ಸ್ಫೂರ್ತಿ. ಅದು ಹೀಗಿದೆ ನೋಡಿ: ಕ್ಷಮಿಸಿ ಬಿಡು ಕನ್ನಡಾಂಬೆ, ಮರೆತಿರುವೆವು ನಾನು ನಿನ್ನ ಮಡಿಲ. ಕ್ಷಮಿಸಿ ಬಿಡು ಕನ್ನಡಾಂಬೆ, ಮರೆತಿರುವೆವು ನಾವು ನಿನ್ನ ಮಡಿಲ. ಹಿಡಿದಿರುವೆವು ಇಂಗ್ಲೀಷ್ ಕೋತಿಯ ಬಾಲ. ಅಪ್ಪ ಅಮ್ಮ ಬಿಟ್ಟಿದ್ದೇವೆ, ಮಮ್ಮಿ ಡ್ಯಾಡಿ ಮಾಡಿದ್ದೇವೆ. ಚಿಕ್ಕಮ್ಮ ದೊಡ್ಡಮ್ಮ ಅತ್ತೆಯನ್ನು ಆಂಟಿಯಾಗಿಸಿದ್ದೇವೆ. ದೊಡ್ಡಪ್ಪ ಚಿಕ್ಕಪ್ಪ ಮಾವಂದಿರನನ್ನು ಅಂಕಲ್ನಲ್ಲಿ ಮುಳುಗಿಸಿದ್ದೇವೆ. ಕ್ಷಮಿಸಿ ಬಿಡು ಕನ್ನಡಾಂಬೆ. ಆಚರಿಸುವೆವಾದರೂ ಕನ್ನಡ ರಾಜ್ಯೋತ್ಸವ, ಆಚರಿಸುವೆವಾದರೂ ಕನ್ನಡ ರಾಜ್ಯೋತ್ಸವ, ಅಲ್ಲಿಯೂ ಬರೀ ಸಿನಿಮಾ ಹಾಡುಗಳದ್ದೇ ವೈಭವ. ಆ ಗುಂಪಿನಲ್ಲಿ ಮರೆತಿದ್ದೇವೆ ನಿನ್ನ ಮಕ್ಕಳ ಸಾಹಿತ್ಯವ, ಆ ಗುಂಪಿನಲ್ಲಿ ಮರೆತಿದ್ದೇವೆ ನಿನ್ನ ಮಕ್ಕಳ ಸಾಹಿತ್ಯವ. ಕ್ಷಮಿಸಿ ಬಿಡು ಕನ್ನಡಾಂಬೆ, ಆಳುವ ಸರ್ಕಾರವೇ ನೀಡಲಿಲ್ಲ ನಿನಗೆ ಮನ್ನಣೆಯ. ನೀಡುತ್ತಿದೆ ಆಂಗ್ಲ ಶಾಲೆಗೆ ಪಾರುಪತ್ಯಯ. ಮುಚ್ಚುತ್ತಿವೆ ಕನ್ನಡ ಶಾಲೆಯ, ಮುಚ್ಚುತ್ತಿವೆ ಕನ್ನಡ ಶಾಲೆಯ. ಸುರಿಯುತ್ತಿದ್ದೇವೆ ಆಂಗ್ಲ ಭಾಷೆಗೆ ಕೋಟಿ ಕೋಟಿಯ, ಸುರಿಯುತ್ತಿದ್ದೇವೆ ಆಂಗ್ಲ ಭಾಷೆಗೆ ಕೋಟಿ ಕೋಟಿಯ. ಕ್ಷಮಿಸಿಬಿಡು ತಾಯೇ, ಕ್ಷಮಿಸಿಬಿಡು ಕನ್ನಡಾಂಬೆ, ಕ್ಷಮಿಸಿಬಿಡು.